ನ್ಯೂಸ್ ಗೆ ಸ್ವಾಗತ ಬಹು ವಿಜೃಂಭಣೆಯಿಂದ ನಡೆದ ಶ್ರೀ ಪತ್ರೇಪಜನ ರಥೋತ್ಸವ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಗೆರೆಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವಂತಹ ಶ್ರೀ ಪತ್ರೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿ ಎಂದು ಪ್ರಸಿದ್ದಿ ಪಡೆದ ಬಿಲ್ಲು ಪತ್ರಿವನದ ಆರಾಧ್ಯ ದೈವ ಶ್ರೀ ಪತ್ರೇಶ್ವರನ ಮಹಾ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೊನೆಯ ಸೋಮವಾರ ದಿವಸ ಬೆಳಗ್ಗೆ ಆರು ಗಂಟೆಗೆ ಕತ್ರು ಗದ್ದುಗೆಗೆ ರುದ್ರಾಭಿಷೇಕ ವಿಶೇಷ ಪೂಜಾ ಹವನ ಜರುಗಿದೆ ಶ್ರೀ ಪತ್ರ ಜಾತ್ರಾ ನಿಮಿತ್ತವಾಗಿ ಮಹಿಳಾ ಭಕ್ತಾದಿಗಳು ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಶ್ರೀ ಪತ್ರ ದೇವಸ್ಥಾನದವರೆಗೆ ರಾಜ್ಯ ಭೀತಿಯ ಮೂಲಕ ಮಹಿಳೆಯರಿಂದ ನೂರ ಒಂದು ಕುಂಭಮೇಳ ಡೊಳ್ಳು ಕುಣಿತ ಡ್ರಮ್ಸೆಟ್ ವಿವಿಧ ವಾದ್ಯ ಮೇಳಗಳೊಂದಿಗೆ ಕೋಲಾಟ ನಡೆಯಿತು ಮಧ್ಯಾಹ್ನ ಒಂದು ಗಂಟೆಗೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವಶಾಂತವೀರ ಮಹಾಸ್ವಾಮಿಗಳು ಹೆಚ್ಚುವರಿಯಾಗಿ ಕಾಶಿಯಿಂದ ಪತ್ರಿ ಸಸಿ ತಂದಿರುವ ಈ ಪತ್ರಿ ಸಸಿಗಳನ್ನ ನೆಡುವ ಮೂಲಕ ಶ್ರೀಗಳು ಜಾತ್ರೆಗೆ ಚಾಲನೆ ಕೊಟ್ಟಿದ್ದಾರೆ ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಜಾತ್ರೆಗೆ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆ ಪ್ರಸಾದ ಏರ್ಪಡಿಸಲಾಗಿತ್ತು ಸಂಜೆ ಐದು ಮೂವತ್ತಕ್ಕೆ ಸಹಸ್ರಾರು ಭಕ್ತರ ಮಧ್ಯೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಾಂತವೀರ ಮಹಾಸ್ವಾಮಿಗಳಿಂದ ಮಹಾರಥೋತ್ಸವ ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗಿದೆ ನ ಹಗ್ಗವು ಗ್ರಾಮದಿಂದ ಭಜನೆ ಡೊಳ್ಳು ಡ್ರಮ್ಸೆಟ್ ವಿವಿಧ ವಾದ್ಯ ಮೇಳಗಳೊಂದಿಗೆ ಟ್ರಾಕ್ಟರ್ ಮೂಲಕ ಆಗಮಿಸಿದೆ ರಥದ ಕಳಸವು ರುದ್ರಪ್ಪ ಮೇಟಿ ಇವರ ಮನೆಯಿಂದ ಮೆರವಣಿಗೆಯಲ್ಲಿ ಟ್ರ್ಯಾಕ್ಟರ್ ಮೂಲಕ ಶ್ರೀ ಪತ್ರೇಶ್ವರನ ಮಠವನ್ನು ತಲುಪಿದೆ ಭಕ್ತರ ಸಮೂಹ ಶ್ರೀ ಪತ್ರೇಶ್ವರನಿಗೆ ಜೈವಾಗ್ಲಿ ಹರ ಹರ ಮಹಾದೇವ ಎಂಬ ಜಯ ಘೋಷಣೆಗಳು ಮುಗಿಲು ಮುಟ್ಟುವಂತೆ ಇತ್ತು ಸಕಲ ವಾದ್ಯ ಮೇಳದೊಂದಿಗೆ ತೇರು ಪಾದಗಟ್ಟಿಯವರೆಗೆ ತಲುಪಿ ಮರಳಿ ಮೂಲ ಸ್ಥಳಕ್ಕೆ ಬಂದು ತಲುಪಿದೆ ಜಾತ್ರೆಯಲ್ಲಿ ವಿವಿಧ ಭಾಗಗಳಿಂದ ಅಂದಾಜು ಹನ್ನೊಂದು ಸಾವಿರಕ್ಕೂ ಅಧಿಕ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ರು ಮಠದಿಂದ ಪಾದಗಟ್ಟಿಯವರಿಗೆ ರಥ ಎಳಿದಿದ್ದಾರೆ ಮೆರವಣಿಗೆ ಉದ್ದಕ್ಕೂ ಶ್ರೀ ಪತ್ರೇಶ್ವರನಿಗೆ ಜೈ ತ್ರಿಲೋಕ ಜ್ಞಾನಿ ಪತ್ರೇಪ್ಪ ಜೈ ಎಂದು ಜೈ ಘೋಷ ಹಾಕಿದ್ದಾರೆ ಶ್ರೀ ಪತ್ರೇಶ್ವರ ರಥೋತ್ಸವ ನೋಡುಗರ ಗಮನ ಸೆಳೆಯಿತು ಭಕ್ತರು ರಥೋತ್ಸವಕ್ಕೆ ಉತ್ತುತ್ತಿ ಬಾಳೆಹಣ್ಣು ಎಸೆದು ರಥೋತ್ಸವಕ್ಕೆ ನಮಸ್ಕರಿಸಿದ್ರು ರಥವು ಸ್ವಸ್ಥಾನಕ್ಕೆ ಮರಳಿದಾಗ ಭಕ್ತರು ಶ್ರೀ ಪತ್ರೇಶ್ವರನ ದೇವಸ್ಥಾನದಲ್ಲಿ ದೇವರ ದರ್ಶನ ಪಡೆದು ನೈವೇದ್ಯ ಅರ್ಪಿಸಿದ್ರು ಸುತ್ತಲಿನ ಪ್ರದೇಶದಿಂದ ಹರಿದು ಬರುವ ಭಕ್ತ ಭಕ್ತರ ನಡುವೆ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿತು ಭಕ್ತರು ಪಾದಯಾತ್ರೆ ಮೂಲಕ ಬಂದು ಶ್ರೀ ಪತ್ರೇಶ್ವರನ ದರ್ಶನ ಪಡೆದು ಹರಗೆ ತೆರೆಸಿಕೊಂಡರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಡೂರ ಇವರು ತಿಳಿಸಿದ್ದಾರೆ ಮಂಗಳವಾರ ದಿವಸ ಮಧ್ಯಾಹ್ನ ಎರಡು ಗಂಟೆಗೆ ಭಕ್ತರು ಶ್ರೀ ಪತ್ರೇಶ್ವರ ದೇವಸ್ಥಾನದಲ್ಲಿ ಅನ್ನ ಪ್ರಸಾದ ಸ್ವೀಕರಿಸಿದ ನಂತರ ಭಕ್ತರ ಮಧ್ಯೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವ ಶಾಂತವೀರಮಾ ಸ್ವಾಮಿಗಳಿಂದ ಸಂಜೆ ಆರು ಗಂಟೆಗೆ ಅಡ್ಡಬಲಕ್ಕಿ ಮಹೋತ್ಸವ ನಡೆಯುವ ಕಾರ್ಯಕ್ರಮದಲ್ಲಿ ಭಕ್ತರು ಪಾಲ್ಗೊಳ್ಳಲಿದ್ದಾರೆ ಈ ವೇಳೆ ಶ್ರೀ ಪತ್ರೇಶ್ವರ ದೇವಸ್ಥಾನದ ಬೆಳೆದಿರುವ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧಿ ಬಿಲ್ಲು ಪತ್ರಿವನ ವಿಶೇಷವಾಗಿ ಭಕ್ತರಿಗೆ ಈ ಬಿಲ್ಲು ಪ್ರತಿ ದಳವನ್ನ ದೇವರ ಪೂಜೆಗೆ ಅಲ್ಲದೆ ಮೈಕೈ ನೋವಿಗೆ ಮನುಷ್ಯನಿಗೆ ಆರೋಗ್ಯಕ್ಕೆ ವನಸ್ಪತಿ ಔಷಧಿಗಾಗಿ ಈ ಬಿಲ್ಲು ಪತ್ರಿ ದಳ ಪರ್ವತನೆಗೊಂಡಿದೆ ಈ ಭಾಗದ ಭಕ್ತರು ಈ ಪತ್ರಿಯನ್ನ ಅಖ್ಯಾನು ಶ್ರೀ ಪತ್ರೇಶ್ವರ ದೇವಸ್ಥಾನಕ್ಕೆ ಬಂದ ಭಕ್ತರು ಬಿಲ್ಲು ಪತ್ರಿ ದಳವನ್ನ ಹರಿದು ತಿಂತಾರೆ ಕೆಲವು ಭಕ್ತರು ಪೂಜೆಗಾಗಿ ಕೊಂಡೊಯ್ಯುತ್ತಾರೆ ಈ ಬಿಲ್ಲು ಪತ್ರಿ ಸಸಿಗಳು ಈ ಪತ್ರೇಶ್ವರ ಮಠ ಬಿಟ್ಟು ಬೇರೆ ಕಡೆಗೆ ಕೊಂಡೊಯ್ಯುವುದು ಪತ್ರಿ ಸಸಿಗಳನ್ನ ಹಚ್ಚಿದ್ರೆ ಪತ್ರಿ ಸಸಿಗಳು ಹತ್ತುವುದಿಲ್ಲ ಅಂದ್ರೆ ಈ ಬಿಲ್ಲು ಪತ್ರಿ ಸಸಿಗಳಲ್ಲಿ ಅಷ್ಟು ವಿಶೇಷವಾಗಿ ಶಕ್ತಿಶಾಲಿಯಾಗಿದೆ ಈ ಪತ್ರಿಪಜನ ಮಹಿಮೆ ಇದೆ ಎನ್ನುತ್ತಾರೆ ಅಲ್ಲಿನ ಗ್ರಾಮಸ್ಥರು ಅಂದಪ್ಪ ಕೊಪ್ಪಳ ಏನ ಮಹರಾಜ್ ಕೂ ग्राम होय पत्रेश्वर जात्रे प्रति श्रावण कडे सोमवार दिवस वर्ष गंती वर्ष दंतजंभणी जर हळब इव पेपद बिनपस पद गुडने पद इवत वळ्या शरण ಇವರು ಚರಂಡ ಪೂರ್ವ ಪಶ್ಚಿಮ ದಿಕ್ಕಿನಿಂದ ಪೂರ್ವ ದಿಕ್ಕಿಗೆ ಇವರು ಅನತಮ್ಮ ಹೊರಟರು ಇವತ್ತು ಎರಂಚಲ ಗ್ರಾಮದ ಪತ್ರಿಪಾದ ನೆನ್ಕೊಂಡು ಇವತ್ತು ಪತ್ರಿವನ್ನ ಮಾಡ್ಕೊಂಡು ಇಲ್ಲಿ ಹೋಗ್ಕೊಂಡಾನ ಬೆನ್ನಾಳ ಬಸಪ್ಪ ಬೆನ್ನಾಳ ಗ್ರಾಮದಲ್ಲಿ ಆತ ವಾಸವಾದಾರ ಆ ಆತ ಇಲ್ಲಪ್ಪ ನಾ ಮುಂದಕ್ಕೆ ಹೋಗ್ತೇನೆ ಅಂತೇಳಿ ಗುಜ್ಜಪ್ಪ ಗುಜ್ನಪ್ಪನ ಇವರು ಮಠದಲ್ಲಿ ಅವರು ಅಲ್ಲಿ ವಾಸ ಆಗ್ಯಾರೆ ಅವರು ಹೊಸವಾಗಿ ಅಲ್ಲಿ ಏನಿತ್ತು ಹುಂಚೆ ಗಿಡನೆಲ್ಲ ಮಾಡ್ಕೊಂಡು ಅಲ್ಲಿ ಆ ಚರಣ್ರ ಅಲ್ಲಿ ಗ್ರ ಮೂವರು ಒಂದು ಚರಣ್ರದ್ದು ಇದು ಜಾತ್ರೆ ಅದ್ಭುತವಾಗಿ ಜಾತ್ರೆ ಆಗುತ್ತಾ ಇವ್ರ ಕಡೆ ಸೋಮದ ಶ್ರಾವಣ ಸೋಮಾರದ ಜಾತ್ರೆ ಅದ್ರ ಅವ್ರದ್ದು ಭಿನ್ನ ಬಸಪ್ಪಂದು ಆ ಶ್ರಾವಣ ಮೂರನೇ ಶ್ರಾವಣ ಸೋಮವಾರದಾಗ ಅವ್ರ ಜಾತ್ರೆ ಬಿಟ್ಟ ಅದ್ ಮೂರು ಜಾತ್ರೆ ಏನದು ಅದ್ದೂರಿ ಆಗಿ ನಡೀತೈತಿ ಭಕ್ತಾದಿಗಳು ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಭಾಗದ ಜನರು ಜಾತ್ರೆ ಅದ್ದೂರಾಗಿ ಜಾತ್ರೆನ ಇವತ್ತು ನಿರ್ವಹಿಸ್ತಾರೆ ಈ ಪತ್ರಿ ಮನೆ ಇರೋದ್ರಿಂದ ಇಲ್ಲಿ ಗ್ರಾಮದ ವಿಶೇಷ ಪತ್ರಿ ಬಿಲ್ ಪತ್ರಿ ಅಂದ್ರೇನು ಕಾಶಿ ಪತ್ರಿ ಇಲ್ಲಿ ಸಿಗುತ್ತೆ ಕರ್ನಾಟಕದಲ್ಲಿ ಇದಾಗಲ್ಲ ಅಂತಹ ಪತ್ರೆ ವಿಶೇಷ ಪೂಜೆಕ್ಕೂ ಬರ್ತಾ ಔಷಧಕ್ಕೂ ಬರ್ತಾ ಒಂದು ರೋಗ ರುಜಿ ಆದ್ರೂ ಬರೇ ಬಾಲ್ಯ ತಿಂದು ಒಂದು ಪತ್ರೆ ಇದನ್ನ ಮಾಡ್ಕಂಡ್ರೆ ಯಾವುದೋ ರೋಗ ರುಜಿ ಬರೋಲ್ಲ ನಾ ಇಚ್ಛಕರ ಪೂಜೆಕ್ಕ ವಿಶೇಷ ಆದ ಪತ್ರಿ ಇರೋದ್ರಿಂದ ಹೆಚ್ಚಿನ ಭಕ್ತಿಯಿಂದ ಈ ಜಾತ್ರೆ ಅಜ್ಜೂರಾಗಿ ಯುವಕರು ಹಿರಿಯರು ಎಲ್ಲರೂ ಕೂಡಿ ಇವತ್ತು ಮಹಿಳೆಯರು ಕುಂಭ ಮೇಳ ಎಲ್ಲ ಕಾರ್ಯಕ್ರಮದೊಂದು ಒಂದು ಒಂದಿಗೆ ಈ ಜಾತ್ರೆ ಅಜ್ಜೂರಾಗಿ ನಡೀತಿ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ನಮಗೆ ಪತ್ರೇಶ್ವರ ನಮ ಪ್ರತಿ ವರ್ಷದ ಈ ವರ್ಷವೂ ನಮ್ಮ ಯರಂಜ ಗ್ರಾಮದಲ್ಲಿ ಕನೆಯ ಸೋಮವಾರ ಶ್ರಾವಣ ಸೋಮವಾರ ದಿವಸ ಪತ್ರಪ್ಪನ ಒಂದು ಜಾತ್ರೆಯನ್ನು ಅತೂರವಾಗಿ ನಡೆಸಲಾಗುತ್ತೆ ಈ ವರ್ಷವೂ ಸಹ ಅದೇ ರೀತಿ ಪಕ್ಕದ ಸುತ್ತಮುತ್ತಿನ ಹಳ್ಳಿಗಳಲ್ಲಿ ಜನರು ಬಂದು ಪತ್ರೇಶ್ವರ ಗದ್ದೆಗೆ ತಮ್ಮ ಕಾಯಿ ಕರ್ಪೂರ ನೈವೇದ್ಯವನ್ನು ಮಾಡಿಸಿಕೊಂಡು ಪ್ರಸಾದ ಸ್ವೀಕರಿಸಿಕೊಂಡು ಪುನೀತರಾಗಿದ್ದಾರೆ ಈ ಪತ್ರಿಕನದ ಮಾತು ಏನಂದರೆ ಇಲ್ಲಿರ್ತಕ್ಕಂಥ ಪತ್ರಿ ಒಂದು ದಿವ್ಯೌಷಧ ಇದು ಒಂದು ಪತ್ರಿಕಾ ಏನದ ಇದು ಆಯುರ್ವೇದಿಕ್ ಒಂದು ಔಷಧ ಅಂತಂದು ಅನೇಕ ಸ್ವಾಮಿಗಳಲ್ಲಿ ಮತ್ತು ಆಯುರ್ವೇದ ಪಂಡಿತರ ರೈತರು ಮಾತು ತಿಳಿಸಿಕೊಟ್ಟಿದ್ದಾರೆ ಅನೇಕರು ಈ ಪತ್ರಿಕೆ ಸಸ್ಯನ ಅನೇಕ ಮಠ ಮಾನ್ಯಗಳು ಸಸ್ಯಗಳನ್ನು ತಮ್ಮ ಮಠಗಳಲ್ಲಿ ಅಥವಾ ತಮ್ಮ ಹೊಲಗದ್ದೆಗಳು ಹಚ್ಚಿದ್ರೂ ಸಹ ಈ ಪತ್ರಿಕೆಯ ಪತ್ರಿಕೆ ಸಸ್ಯಗಳು ಬೆಳೆಯುವುದರಲ್ಲಿ ನಮ್ಮ ಈ ಪತ್ರಿಕಂದೇ ಆಗಿದೆ ಆದ್ದರಿಂದ ನಾವು ಈ ಪತ್ರಿವನದ ಆರೋಗ್ಯ ಉಪಯೋಗವನ್ನು ಅನೇಕರು ಪಡೆಯಲಿ ಪಡೆದದ್ದು ಅದರಿಂದ ಅನೇಕ ಆರೋಗ್ಯದ ಪಂಡಿತರು ಇದರ ಬಗ್ಗೆ ತಿಳಿ ಈ ಒಂದು ಜಾತ್ರೆಯು ಮತ್ತರಿಂದ ಯಶಸ್ವಿಯಾಗಿ ವರ್ಷ ಅತಿ ವಿಜಯ ನಡೆಯುತ್ತೆ ಅಂತ ಹೇಳಿದರು ನನಗೆ ಸಂತೋಷ ತಮ್ಮ ನಮ್ಮ ಹೆಸರೇನ್ರ ಕರ್ಸಿದ್ದಪ್ಪ ಸಿದ್ದಪ್ಪ ಕರ್ಮುಡಿ ಪತ್ರ ಪತ್ರಿ ಬಸವೇಶ್ವರ ಒಂದು ವಿಶೇಷ ಏನಪ್ಪ ಇವರು ಮೂರು ಶರಣರು ಒಬ್ಬರು ಪತ್ರೇಶ್ವರ ಒಬ್ರು ಬಸವೇಶ್ವರ ಒಬ್ರು ಗುಜ್ನೇಶ್ವರ ಪತ್ರೇಶ್ವರನ ಇಲ್ಲಿ ಅವರು ನೀನು ಇಲ್ಲಿ ಧ್ಯಾನ ಮಾಡಪ್ಪ ಅಂತಂದು ಮುಂದೆ ಬಸವೇಶ್ವರರು ಬೆನ್ನಾಗೋಗಿ ಅಲ್ಲಿ ಅವರು ಕುರುವಾಗಿ ಅವರಲ್ಲೇ ಬೆಳೆದು ಮುಂದೆ ಗುದೇಶ್ವರರು ಗುದ್ದೆ ಮಠದ ಕುಕೂರು ಬಾಜ ಇರುವ ಗುದ್ದೆ ಮಠದಲ್ಲಿ ನೆಲೆಸಿ ಅಲ್ಲಿ ಸಾವಿರಾರು ಎಕರೆ ಹುಣಸೆ ಮರವನ್ನು ಬೆಳೆದು ಒಬ್ಬ ಅವತ್ತಿನ ಕಲ್ಯಾಣ ಕ್ರಾಂತಿಗಿಂದ ಬಂದಾಗ ಇವರು ಶರಣರು ಈ ಪವಿತ್ರ ಕ್ಷೇತ್ರದ ಬಿಟ್ಟು ಬೇರೆ ಎಲ್ಲಿನೂ ಕೂಡ ಈ ಒಂದು ಪವಿತ್ರ ಪತ್ರಿ ಪತ್ರಿ ಎಲ್ಲಿ ಸಿಗೋದಿಲ್ಲ ಆಮೇಲೆ ಈ ಪತ್ರಿ ಎಂತಪ್ಪ ಅಂತಂದ್ರ ವಿಶೇಷ ಮೃದು ಆಮೇಲೆ ಕಟ್ ಆಗುವಂತ ಪತ್ರ ಅಲ್ಲ